ನಮಸ್ಕಾರ ಎಲ್ರಿಗೂ. ಈ ದಿನ ನಾನು ಅರುವತ್ತು ಏಕವಚನ ಬಹುವಚನಗಳ ಬಗ್ಗೆ ತಿಳ್ಕೊಳ್ಳೋಣ. ಜಮೀನು ಜಮೀನುಗಳು, ದಾನಿ ದಾನಿಗಳು, ಬೆಳೆ ಬೆಳೆಗಳು, ತರಕಾರಿ ತರಕಾರಿಗಳು, ಮಗು ಮಕ್ಕಳು, ಪೂಜಾರಿ ಪೂಜಾರಿಗಳು, ರಾಶಿ ರಾಶಿಗಳು, ಮಂತ್ರಿ ಮಂತ್ರಿಗಳು, ಪರೀಕ್ಷೆ ಪರೀಕ್ಷೆಗಳು, ವೇದ ವೇದಗಳು, ಸಿಪಾಯಿ ಸಿಪಾಯಿಗಳು, ಅಕ್ಷರ ಅಕ್ಷರಗಳು, ರಾಜ್ಯ ರಾಜ್ಯಗಳು, ಬೆಟ್ಟ ಬೆಟ್ಟಗಳು, ಸಂಪಾದಕ ಸಂಪಾದಕರು, ಗಂಡಸು ಗಂಡಸರು, ಗಾಯಕಿ ಗಾಯಕಿಯರು, ಹುಡುಗಿ ಹುಡುಗಿಯರು, ಗೆಳತಿ ಗೆಳತಿಯರು, ನಾರಿ ನಾರಿಯರು, ವಿದ್ಯಾರ್ಥಿನಿ ವಿದ್ಯಾರ್ಥಿನಿಯರು, ಸೇವಕಿ ಸೇವಕಿಯರು, ದೇವತೆ ದೇವತೆಯರು, ತಮ್ಮ ತಮ್ಮಂದಿರು, ಅಜ್ಜ ಅಜ್ಜಂದಿರು, ಅಮ್ಮ ಅಮ್ಮಂದಿರು, ಅಕ್ಕ ಅಕ್ಕಂದಿರು, ಮಾನವ ಮಾನವರು, ಹೆಂಗಸು ಹೆಂಗಸರು, ಹುಡುಗ ಹುಡುಗರು, ದೇವ ದೇವರು, ಮನುಷ್ಯ ಮನುಷ್ಯರು, ಬಾಲಕ ಬಾಲಕರು, ಸಾಧಕ ಸಾಧಕರು, ಗೆಳೆಯ ಗೆಳೆಯರು, ರೈತ ರೈತರು, ಸ್ನೇಹಿತೆ ಸ್ನೇಹಿತೆಯರು, ಸತಿ ಸತಿಯರು, ಮಹಿಳೆ ಮಹಿಳೆಯರು, ಬಾಲಕಿ ಬಾಲಕಿಯರು, ಶ್ರೀಮತಿ ಶ್ರೀಮತಿಯರು, ಸಾಧಕಿ ಸಾಧಕಿಯರು, ಸಂಪಾದಕಿ ಸಂಪಾದಕಿಯರು, ವೃದ್ಧೆ ವೃದ್ಧೆಯರು, ಕಲಾವಿದೆ ಕಲಾವಿದೆಯರು, ದೇವಿ ದೇವಿಯರು, ಅಳಿಯ ಅಳಿಯಂದಿರು, ತಾತ ತಾತಂದಿರು, ಬಾವ ಬಾವಂದಿರು, ಚಿಕ್ಕಮ್ಮ ಚಿಕ್ಕಮ್ಮಂದಿರು, ದೊಡ್ಡಪ್ಪ ದೊಡ್ಡಪ್ಪಂದಿರು, ನಾನು ನಾವು, ಬಂಧು ಬಂಧುಗಳು, ತಿಂಡಿ ತಿಂಡಿಗಳು, ಕೋಟೆ ಕೋಟೆಗಳು, ಸಾಧು ಸಾಧುಗಳು, ಕಾಡು ಕಾಡುಗಳು, ಹಬ್ಬ ಹಬ್ಬಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಸರ್ಕಲ್ಗೆ ಕೂಡ ಶೇರ್ ಮಾಡಿ. ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. See you all next video.